ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಪಾದಯಾತ್ರೆ ಸುಮಾರು 70 ದಿವಸಗಳ ಮುಂದೆ ಪೂಜ್ಯ ಬಂತೇಜಿಯವರ ನೇತೃತ್ವದಲ್ಲಿ ಪ್ರಾರಂಭ ಆದಂತಹ ಪಾದಯಾತ್ರೆ ಸುಮಾರು 70 ದಿವಸ ಸತತವಾಗಿ ಸನ್ನತಿಯಿಂದ ಬೆಂಗಳೂರಿಗೆ ಇಂದು ಈ ಸಮಾರೋಪ ಸಮಾರಂಭದಲ್ಲಿ ಪಾದಯಾತ್ರೆ ಮುಕ್ತಾಯ ಆಗಲಿದೆ. ಮತ್ತು ಈ ಒಂದು ಸನ್ನತಿಯ ವಿಶೇಷ ಇಡೀ ಜಗತ್ತಿಗೆ ಸುಪ್ರಸಿದ್ಧ ಆದಂತಹ ಸನ್ನತಿ ಪ್ಲೇಸ್. ಈ ಒಂದು ಇತಿಹಾಸದ ಒಂದು ದೊಡ್ಡ ಸ್ಥಳ ಇದೆ ಸನ್ನತಿ. ಸಾಮ್ರಾಟ್ ಅಶೋಕ್ ಅವರು ಬಂದು ನೆಲೆಸಿರ್ತಕ್ಕಂತ ಸ್ಥಳ. ಸಾಮ್ರಾಟ್ ಅಶೋಕ್ ಅವರು ಸನ್ನತಿಯಲ್ಲಿ ಬೌದ್ಧ ಧರ್ಮದ ಪ್ರತಿಯೊಂದು ವಿಷಯದ ಬಗ್ಗೆ ಅಲ್ಲಿ ಹೇಳ್ತಾರೆ. ಆದರೆ ಕರ್ನಾಟಕ ರಾಜ್ಯದ ಇಲ್ಲಿವರೆಗೂ ಯಾವುದೇ ಒಂದು ಸರ್ಕಾರದಿಂದ ಅದನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ಇಡೀ ನಮ್ಮ ಬೀದರ್ ಜಿಲ್ಲೆಯಿಂದ ಚಾಮರಾಜ ಜಿಲ್ಲೆವರೆಗೆ ಎಲ್ಲಾ ಉಪಾಸಕರನ್ನು ಸಭೆ ಸೇರಿ ಮತ್ತು ಎಲ್ಲಾ ಬಂತಿಗಳನ್ನು ಸಭೆ ಸೇರಿ ಒಂದು ತೀರ್ಮಾನ ತಗೊಂಡೆವು. ಸನ್ನತಿಯಿಂದ ಬೆಂಗಳೂರುವರೆಗೆ ಸನ್ನತಿ ಡೆವಲಪ್ಮೆಂಟ್ಗೋಸ್ಕರ ಈ ಪಾದಯಾತ್ರೆ ಪ್ರಾರಂಭ ಆಗಿದೆ. ಇಂದು ನಾವು ಸನ್ಮಾನ್ಯ ಕರ್ನಾಟಕದ ಘನತೆಯುತ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವರಿಕೆ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಒಂದು ಬೌದ್ಧ ನಿಗಮ ಆಗಬೇಕು ಮತ್ತು ಅದು ಖಂಡಿತವಾಗಿ ಡೆವಲಪ್ಮೆಂಟ್ ಆಗ್ಬೇಕು ಅಲ್ಲಿ. ಮತ್ತು ಈ ಒಂದು ಸನ್ನತಿಗೆ ಡೆವಲಪ್ಮೆಂಟ್ಗೋಸ್ಕರ ಸುಮಾರು 1000 ಕೋಟಿ ರೂಪಾಯಿ ಅವರು ಅನುದಾನ ಕೊಡಬೇಕು ಮತ್ತು ಆ ಸನ್ನತಿಯ ನಿಗಮಕ್ಕೆ ಎಲ್ಲಾ ತರದ ಸದಸ್ಯರನ್ನ ನೇಮಕ ಮಾಡಬೇಕು, ಒಂದು ಕಚೇರಿಯನ್ನು ಅಲ್ಲಿ ಮಾಡಬೇಕು. ಅವಾಗ ಮಾತ್ರ ಈ ಒಂದು ಜಗತ್ ಪ್ರಸಿದ್ಧ ಆದಂತಹ ಸನ್ನತಿ ಕ್ಷೇತ್ರ ಮತ್ತು ಅನೇಕ ರಾಷ್ಟ್ರಗಳಿಂದ ಸನ್ನತಿಗೆ ಈಗಾಗಲೇ ಬೌದ್ಧ ಉಪಾಸಕರು ಆಗಮಿಸಿದ್ದಾರೆ. ಅದಕ್ಕೆ ಇಷ್ಟೇ ನಮ್ಮ ವಿನಂತಿ ಇದೆ ಸರ್ಕಾರಕ್ಕೆ, ಈ ಒಂದು ಸನ್ನತಿಯ ಮನವಿ ಪತ್ರ ತಗೊಂಡು ಇಂದಿನ ದಿವಸ ಅವರು ಸರ್ಕಾರದಿಂದ ಘೋಷಣೆ ಮಾಡಬೇಕು. ಒಂದ್ ವೇಳೆ ಸರ್ಕಾರದಿಂದ ಘೋಷಣೆ ಮಾಡಲಿಲ್ಲ ಆದರೆ ನಾವು ಸುಮಾರು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲಾ ಜಿಲ್ಲೆಗಳ ನೇತೃತ್ವದಲ್ಲಿ ಇದೇ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಉಪವಾಸ ಸತ್ಯಾಗ್ರಹ ಮುಂದಿನ ದಿನದಲ್ಲಿ ಹಮ್ಮಿಕೊಳ್ಳುತ್ತೇವೆ. ನನ್ನ ಹೆಸರು ಸುರೇಶ್ ಕಾನಿಪುರ, ಬೌದ್ಧ ಉಪಾಸಕ, ಕಲಬುರಗಿ.